ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ರಿಗೂ ಒಂದೇ ಪ್ರಶ್ನೆ ಏನಂತಂದ್ರೆ, ಈ ಒಳ ಮೀಸಲಾತಿ ಅನ್ನೋದು ಯಾವಾಗ ಮುಗಿಯುತ್ತೆ ಅಂತೇಳಿ. ಸೊ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಕ್ವಿಕ್ ಅಪ್ಡೇಟ್ ಇದೆ. ಸೊ ಏನಂತ ಕೇಳಿದ್ರೆ, ಲಾಸ್ಟ್ ಟೈಮ್ ನಾವೇನು ಆಯೋಗಕ್ಕೆ ಭೇಟಿ ಕೊಟ್ಟಿದ್ದೀವಿ, ಅಲ್ಲಿಂದ ನೇರವಾಗಿ ಏನಪ್ಪಾ ಅಂದ್ರೆ ಲೈವ್ ಮಾಡಿದ್ವಿ, ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ಮಾಹಿತಿನೇ. ಅದಕ್ಕೆ ಸಂಬಂಧಪಟ್ಟಂತೆ ಇದೇ ಒಂದು ಜುಲೈ 28ಕ್ಕ ಸರ್ಕಾರಕ್ಕೆ ವರದಿ ಕೊಡ್ತೀವಿ ಅಂತೇಳಿ ಅವತ್ತನ ಏನಪ್ಪಾ ಅಂದ್ರೆ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಸರ್ ಅವರು ಹೇಳಿದ್ರು ನಮ್ಗೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಬಹಳಷ್ಟು ಅಭ್ಯರ್ಥಿಗಳಿಗೆ ಸರ್ ಇದು ವರದಿ ಸಲ್ಲಿಕೆ ಆಗತ್ತಾ, ನೇಮಕಾತಿ ಆಗತ್ತಾ ಅಥವಾ ಆಗೋದಿಲ್ಲ, ಸರ್ಕಾರ ಏನಾದ್ರು ವರದಿ ಕೊಟ್ಟ ನಂತರ ಡಿಲೇ ಮಾಡತ್ತಾ ಅಂತೇಳಿ ಸುಮಾರು ಒಂದು ಪ್ರಶ್ನೆಗಳಿಗೆ ಇವತ್ತು ನಾನು ಏನಪ್ಪಾ ಅಂದ್ರೆ ನಿಮ್ ಮುಂದೆ ಆನ್ಸರ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಏನಪ್ಪಾ ಅಂತಂದ್ರೆ, ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಇದೇ ಜುಲೈ 28ಕ್ಕ 100% ಏನಪ್ಪಾ ಅಂದ್ರೆ ಸರ್ಕಾರಕ್ಕ ವರದಿಯನ್ನ ಕೊಡುತ್ತೆ. ಏನು ಕಂಪ್ಲೀಟ್ಲಿ ವರದಿ ಫುಲ್ಫಿಲ್ ಆಗಿದೆ. ಸೊ ವರದಿಯನ್ನ ಕೊಡುತ್ತೆ, ಇದು 100ಕ್ಕೆ 100 ಸತ್ಯ, ಇದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ, ಎಲ್ರಿಗೂ ಇದು ಗಮನಕ್ಕಿರ್ಲಿ. ಎರಡನೇ ವಿಚಾರ ಏನಂತಂದ್ರೆ, ಒಳ ಮೀಸಲಾತಿ ಸರ್ಕಾರಕ್ಕೆ ಸಬ್ಮಿಟ್ ಆದ ನಂತರ ಸರ್ಕಾರ ಏನಾದ್ರೂ ಮೀನಾಮೇಷ ಎನಿಸ್ತಾ ಇದೆನಾ ಅಥವಾ ಮುಂದೆ ಏನಾದ್ರೂ ಡಿಲೇ ಮಾಡುವಂತ ಸಾಧ್ಯತೆ ಇದೆನಾ ಅಂತ ಕೇಳಿದ್ರೆ, ಸೊ 100% ಹೇಳ್ತೀನಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಡಿಲೇ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಕೇಳಿದ್ರೆ, ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಸಾಕಷ್ಟು ಸಂಘಟನೆಗಳು, ಸಾಕಷ್ಟು ಸಚಿವರು, ಸಾಕಷ್ಟು ಶಾಸಕರು ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ನಾವು ಪ್ರತಿಭಟನೆ ಮಾಡ್ತೀವಿ, ಬೀದಿಗಿಳಿತೀವಿ, ಮಾಡ್ಲೇಬೇಕು, ಸುಮಾರು 35 ವರ್ಷಗಳ ಒಂದು ಕನಸಿದೆ ಅಂತೇಳಿ ಈಗ ಆಲ್ರೆಡಿ ಸರ್ಕಾರಕ್ಕೆ ಎಷ್ಟು ಎಚ್ಚರಿಸಬೇಕಲ್ಲ ಅಷ್ಟು ಎಚ್ಚರಿಸಿದ್ದಾರೆ. ಈಗ ಆಲ್ರೆಡಿ ಬಹಳಷ್ಟು ವಿದ್ಯಾರ್ಥಿ ಸಂಘಟನೆಗಳು ನಾವು ಸಹ ಏನಪ್ಪಾ ಅಂದ್ರೆ ಹೋರಾಟ ಮಾಡ್ಬೇಕಂತ ಅನ್ಕೊಂಡಿವಿ. ಬಟ್ ಯಾಕೆ ಪೆಂಡಿಂಗ್ ಇಟ್ಟಿವಿ ಅಂತಂದ್ರೆ, ಈ ಜುಲೈ 28ಕ್ಕ ಸರ್ಕಾರಕ್ಕ ಸಬ್ಮಿಟ್ ಆದ ನಂತರ ಸರ್ಕಾರಕ್ಕೆ ಒಂದ್ ಸ್ವಲ್ಪ ಸಮಯಾವಕಾಶ ಬೇಕಾಗತ್ತೆ. ಅದನ್ನ ಕ್ಯಾಬಿನೆಟ್ ಅಲ್ಲಿ ಪ್ರತಿ ಗುರುವಾರ ಏನಪ್ಪಾ ಅಂತಂದ್ರೆ ಕ್ಯಾಬಿನೆಟ್ ಆಗುತ್ತೆ. ಆ ಕ್ಯಾಬಿನೆಟ್ ಅಲ್ಲಿ ಇದನ್ನ ಒಂದು ಅಥವಾ ಎರಡು ಕ್ಯಾಬಿನೆಟ್ ಅಲ್ಲಿ ಸೊ ಅದನ್ನ ಚರ್ಚೆ ಮಾಡಿ ಅಪ್ರೂವಲ್ ಮಾಡ್ಕೊಂಡು, ಸೊ ಅದಾದ ನಂತರ ಸಾರ್ವಜನಿಕ ಹಿತಾಸಕ್ತಿಗೆ ಅದನ್ನ ಕಳಿಸಿ, ಅದಾದ್ಮೇಲೆ ಏನಪ್ಪಾ ಅಂದ್ರೆ DPR ದಲ್ಲಿ ಸೊ 1 ಮಂತ್ ಇದೆಲ್ಲ ಒಂದ್ ಸ್ವಲ್ಪ ಪ್ರೊಸೆಸ್ ಇರುತ್ತೆ. ಇದಕ್ಕೆ ನಾವು ಸಮಯಾವಕಾಶ ಕೊಡ್ಲೇಬೇಕು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸಚಿವರಾಗಿರ್ಬೋದು, ಸಚಿವರ ಹೆಸರನ್ನ ಹೇಳಕ್ ಇಷ್ಟಪಡೋದಿಲ್ಲ, ಸಚಿವರು ಏನಪ್ಪಾ ಅಂದ್ರೆ ರಾಜೀನಾಮೆ ಕೊಡ್ತೀವಿ ಅನ್ನುವಂತ ಒಂದು ಮಾತನ್ನ ಸೊ ಒಂದ್ 2-3 ದಿನಗಳ ಒಳಗಾಗಿ ಈ ಹಿಂದೆ ಏನಪ್ಪಾ ಅಂದ್ರೆ ಬೆಳವಣಿಗೆಗಳು ಆಗಿರ್ತಕ್ಕಂಥದ್ದು. ಇನ್ನೊಂದು ವಿಚಾರ ಸಂಬಂಧಪಟ್ಟಂತೆ ಇಲ್ಲಿ ಇದೆ ಮಾಹಿತಿ ನಿಮ್ಗೆ. ಇನ್ನ ಇದಕ್ಕೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿ ಅನ್ನ ನೀವೇನಾದ್ರೂ ಜಾರಿ ಮಾಡ್ಲಿಲ್ಲ ಅಂತಂದ್ರೆ ರಾಜ್ಯವನ್ನ ಬಂದ್ ಮಾಡ್ತೀವಿ, ಆಡಳಿತ ಯಂತ್ರವನ್ನ ನಾವೇನಪ್ಪಾ ಅಂದ್ರೆ ಸ್ಟಾಪ್ ಮಾಡ್ತೀವಿ ಅಂತೇಳಿ ಎ ನಾರಾಯಣ ಸ್ವಾಮಿ ಮತ್ತು ಗೋವಿಂದ್ ಕಾರಜೋಳ ಸರ್ ಅವರು ಈಗಾಗಲೇ ಏನಪ್ಪಾ ಅಂದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ನೀವು ಆಗಸ್ಟ್ 10 ಒಳಗಾಗಿನ ನೀವೇನಾದ್ರು ಜಾರಿ ಮಾಡ್ಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಆಗಸ್ಟ್ 10 ಒಳಗೆ ಏನಪ್ಪಾ ಅಂದ್ರೆ ಜಾರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಏನಪ್ಪಾ ಅಂದ್ರೆ ಆಗಸ್ಟ್ 15 ಒಳಗಾಗಿನ ಕ್ಯಾಬಿನೆಟ್ ಅಲ್ಲಿ ಏನಾದ್ರೂ ಒಂದು ಡಿಸಿಷನ್ ನ ತೆಗೆದುಕೊಳ್ಬಹುದು. ನಮ್ಮ ಒಂದು ಅಂದಾಜಿನ ಪ್ರಕಾರ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ನ ತೆಗೆದುಕೊಳ್ಬಹುದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸಂಘಟನೆಗಳಾಗಿರ್ಬೋದು, ಬಹಳಷ್ಟು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಮತ್ತೆ ವಿರೋಧ ಪಕ್ಷದ ನಾಯಕರು ಏನಪ್ಪಾ ಅಂದ್ರೆ ಈ ಒಳ ಮೀಸಲಾತಿಯನ್ನ 100% ಜಾರಿ ಮಾಡ್ಲೇಬೇಕು. ಈ ಒಂದು ಒಂದ್ ಮಂತ್ ಅಥವಾ 2 ಮಂತ್ ಒಳಗಾಗಿನ ಏನಪ್ಪಾ ಅಂದ್ರೆ ಗಡುವನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಇಲ್ಲೊಂದು ಖೇದಕರವಾಗಿರ್ತಕ್ಕಂಥ ಸಂಗತಿ ಏನಿದೆ ನೋಡಿ. ಸೊ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಒಂದು ಅಧ್ಯಕ್ಷರಾಗಿರ್ತಕ್ಕಂಥವ್ರು, AICC ಅಧ್ಯಕ್ಷರಾಗಿರ್ತಕ್ಕಂಥವ್ರು ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಒಳ ಮೀಸಲಾತಿ ಜಾರಿ ಮಾಡುವ ಸಾರ್ವಭೌಮತ್ವ ಆಯಾ ರಾಜ್ಯಗಳಿಗೆ ಇದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ ಸದಾಶಿವ ಆಯೋಗದ ಪ್ರಕಾರ. ಇನ್ನ ನಂತರ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಎಲ್ಲ ರಾಜ್ಯಗಳ ಕಾಂಗ್ರೆಸ್ ಅಧ್ಯಕ್ಷರ ಜೊತೆ ಸಭೆ ನಡೆಸಿ ನಾನು ಹೇಳುವ ತನಕ ಒಳ ಮೀಸಲಾತಿ ಜಾರಿ ಮಾಡಬಾರದು ಎಂದು ಸೂಚನೆ ಕೊಟ್ಟಿದ್ದಾರೆ ಎಂದು ಮಾಜಿ ಸಂಸದ ಆಗಿರ್ತಕ್ಕಂಥ ಎ ನಾರಾಯಣ ಸ್ವಾಮಿ ಅವರು ಆರೋಪಿಸಿದ್ದಾರೆ. ಒಳ ಮೀಸಲಾತಿಗಾಗಿ ಕೇವಲ ಮಾದಿಗರು ಮಾತ್ರ ಹೋರಾಟ ಮಾಡುತ್ತಿದ್ದಾರೆ, ಪರಿಶಿಷ್ಟ ಜಾತಿಯವರು ಇತರರು ಧ್ವನಿ ಎತ್ತುತ್ತಿಲ್ಲ. ಈಗಲೂ ಏನಪ್ಪಾ ಅಂದ್ರೆ ಅವರು ಅಡ್ಡಿಪಡಿಸುತ್ತಿದ್ದಾರೆ ಅಂತೇಳಿ. ಸೊ ಇಲ್ಲಿ ನೀನು ಅತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡ್ತೀನಿ ಅಂತೇಳಿ ಲಾಸ್ಟ್ ಟೈಮ್ ಏನಪ್ಪಾ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಯಾವ್ದೋ ಒಂದು ಫಂಕ್ಷನ್ ದಲ್ಲಿ. ಸೊ ಈಗ ಕೇವಲ 17% ಮೀಸಲಾತಿಗೆ ನೀವು 83% ಅಭ್ಯರ್ಥಿಗಳಿಗೆ ತೊಂದರೆ ಮಾಡ್ತಾ ಇದ್ರಿ. ಸೊ ತಕ್ಷಣ ಏನಪ್ಪಾ ಅಂದ್ರೆ ಮೀಸಲಾತಿಯನ್ನ ಜಾರಿ ಮಾಡ್ಬೇಕು ಅಂತೇಳಿ ಒಂದ್ ಕಡೆ ಭಾಷಣದಲ್ಲಿ ಹೇಳೋದು, ಒಂದ್ ಕಡೆ ಒಳಗಡೆ ಏನಪ್ಪಾ ಅಂದ್ರೆ ಈ ರೀತಿ ಅಡ್ಡಿಪಡಿಸೋದು, ಇದು ಎಲ್ಲ ಏನಪ್ಪಾ ಅಂದ್ರೆ ಗೊತ್ತಿರ್ತಕ್ಕಂಥ ಮಾಹಿತಿನೇ. ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಇವರ ಒಂದು ಮಾತನ್ನ ಧಿಕ್ಕರಿಸಿ ಇಲ್ಲೇನು ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಸರ್ ಏನಿದಲ್ಲ CM ಅವರು, ಅವ್ರು ಆಲ್ರೆಡಿ ಏನಪ್ಪಾ ಅಂದ್ರೆ 6 ಮಂತ್ ಆಯ್ತು ಈ ಒಳ ಮೀಸಲಾತಿನ ಜಾರಿ ಮಾಡಿ. ಇರ್ಲಿ, ಒಟ್ಟಾರೆಯಾಗಿ ನೀವು ಏನೇ ಕುತಂತ್ರ ಮಾಡಿದ್ರು ರಾಜ್ಯದ ಒಂದು ಸೀಮಿತ ಪ್ರದೇಶದೊಳಗನ ವ್ಯಾಪ್ತಿಯೊಳಗನ ಜನರ ಅಭಿಪ್ರಾಯ ತಕ್ಕಂತನೇ ನೀವು ಏನಪ್ಪಾ ಅಂದ್ರೆ ಆಡಳಿತ ಮಾಡ್ಬೇಕಾಗತ್ತೆ. ಅದನ್ ಬಿಟ್ಟು ನಾವು ಅದನ್ ಮಾಡ್ತೀವಿ ಇದನ್ ಮಾಡ್ತೀವಿ ಅಂತಂದ್ರ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಸರ್ಕಾರಕ್ಕೆ ಸಬ್ಮಿಟ್ ಆದ ನಂತರ ಮೀನಾಮೇಷ ಎನಿಸ್ತಾ ಇತ್ತಂದ್ರೆ ಸರ್ಕಾರ, ಅದಕ್ಕೆ ನಾವು 100% ನಾವೆಲ್ಲ ಒಂದು ವಿದ್ಯಾರ್ಥಿಗಳ ಸಂಘಟನೆಯಿಂದ ಮತ್ತೆ ನಮ್ಮ ಅಕ್ಸಾ ಸಂಘಟನೆಯಿಂದ ನಮ್ಮ ಒಂದು ಸಂಘಟನೆಯಿಂದ ನಾವೇನಪ್ಪಾ ಅಂದ್ರೆ 100% ಪ್ರತಿಭಟನೆ ಮಾಡ್ಲೇಬೇಕಾಗತ್ತೆ. ಇನ್ನ ಇನ್ನೊಂದು ಮಾಹಿತಿ ಇದೆ ಇಲ್ಲಿ, ಆಗಸ್ಟ್ ತಿಂಗಳ ಒಳಗಾಗಿ ಮೀಸಲಾತಿ ಜಾರಿ ಆಂಜನೇಯ ಅಂತ ಹೇಳ್ತಾರೆ ಚಿತ್ರದುರ್ಗದಲ್ಲಿ. ಸೊ ಆಂಜನೇಯರು ಈಗಾಗಲೇ ಸಾಕಷ್ಟು ಬಾರಿ ಇವರು ಒಳ ಮೀಸಲಾತಿಯನ್ನ ಮುಗಿಸ್ಬೇಕು, ಸುಮಾರು 35 ವರ್ಷಗಳಿಂದ ನಮ್ದು ಬೇಡಿಕೆ ಇದೆ ಅಂತೇಳಿ ಸುಮಾರು ಏನಪ್ಪಾ ಅಂದ್ರ ಮುಂದಾಳತ್ವದಲ್ಲಿ ಇವರು ಮಾಡ್ತಾ ಇದ್ದಾರೆ. ಖಂಡಿತ ಇವರ ಒಂದು ಹೋರಾಟದ ಮೂಲಕ ನಾವೇನಪ್ಪಾ ಅಂದ್ರ ಈ ಒಳ ಮೀಸಲಾತಿಯನ್ನ ಬೇಗ ನಿರೀಕ್ಷೆ ಮಾಡ್ಬೋದು ಅಂತ ಅನ್ಕೊಂಡಿವಿ. ಯಾರು ಬೇಜಾರ್ ಮಾಡ್ಕೋಬೇಡಿ. ಸೊ ಇದು ಈ ಒಂದು ವ್ಯವಸ್ಥೆ ಈ ರೀತಿ ಇದೆ. ಮತ್ತಷ್ಟು ಒಂದ್ ತಿಂಗಳು 2 ತಿಂಗಳು ಅಷ್ಟೇ ಏನಾದ್ರೂ ಡಿಲೇ ಆಗ್ಬೋದು. ಅದನ್ನ ಅದರ್ವೈಸ್ ಏನಪ್ಪಾ ಅಂದ್ರೆ ಡಿಲೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರಕ್ಕೆ ಅದು ಕೆಟ್ಟ ಹೆಸರು ಬರ್ತೈತೆ ಅನ್ನೋದು ಏನಪ್ಪಾ ಅಂದ್ರೆ ಸರ್ಕಾರ ಗಮನಕ್ಕಿದೆ. ಹೆಚ್ಚು ಕಡಿಮೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಒಳಗಾಗಿನ ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ, ಈ ಮೀಸಲಾತಿ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಕ್ಲಾರಿಫಿಕೇಶನ್ ಎಲ್ರಿಗೂ ಸಿಗತ್ತೆ. ಇನ್ನ DPR ದಲ್ಲಿ ಬಂದ್ರೆ DPR ದಲ್ಲಿ ಕೇವಲ 15 ದಿನಗಳ ಒಳಗಾಗಿನ 15 ದಿನಗಳು ಅಥವಾ ಒಂದ್ ಮಂತ್ ಒಳಗಾಗಿನ ಎಲ್ಲಾ ಒಂದು DPR ಅನ್ನ ಸೊ ಬಿಂದು ಪ್ರಕಾರ ಎಲ್ಲವನ್ನೂ ಏನಪ್ಪಾ ಅಂದ್ರೆ ರೀಶಫಲ್ ಮಾಡಬಹುದು ಪೋಸ್ಟ್ಗಳನ್ನ. ಸೊ ಅಲ್ಲಿ ಏನಪ್ಪಾ ಅಂದ್ರೆ ಪ್ರಾಬ್ಲಮ್ ಇಲ್ಲ, ಒಂದ್ ತಿಂಗಳೊಳಗಾಗಿನ ಎಲ್ಲಾ ಒಂದು ಪ್ರೊಸೆಸ್ ಇದು ಮುಗಿಯುತ್ತೆ. ಹೆಚ್ಚು ಕಡಿಮೆ ಈ ಒಳ ಮೀಸಲಾತಿಯ ಒಂದು ಏನು ವರದಿ ಇದೆ, ಇದು ಕ್ಷಣಗಣನೆ ಏನಪ್ಪಾ ಅಂದ್ರೆ ಆರಂಭ ಆಗಿದೆ. ಸೊ ಆಗಸ್ಟ್ 8ಕ್ಕ, ಸೊ ಆಗಸ್ಟ್ 28ಕ್ಕ ವರದಿಯನ್ನ 100ಕ್ಕೆ 100% ಆಯೋಗ ಸರ್ಕಾರಕ್ಕ ಸಬ್ಮಿಟ್ ಮಾಡುತ್ತೆ. ಸರ್ಕಾರದ ಒಂದು ನಡೆ ಮತ್ತು ಅದು ಜಾರಿ ಮಾಡ್ತಕ್ಕಂತ ಒಂದು ಮನಸ್ಥಿತಿ ಯಾವ ರೀತಿ ಇರ್ತದ, ಅದ್ರ ಮೇಲೆ ಏನಪ್ಪಾ ಅಂದ್ರ ನಮ್ಮ ಮುಂದಿನ ಒಂದು ಹೋರಾಟವನ್ನು ನಾವು ಕೈಗೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.